ವೀಕ್ಷಕರೇ, ಕನ್ನಡದ ಅಜಾತ ಶತ್ರು ಎಂದೇ ಖ್ಯಾತರಾದ ರಾಘವೇಂದ್ರ ರಾಜ್ಕುಮಾರ್ ಸರ್ ನಟನೆಯ 5 ಅತ್ಯುತ್ತಮ ಚಿತ್ರಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ಮಾತಾಡೋಣ. ರಾಘಣ್ಣ ಒಬ್ಬರು ಆಕ್ಟರ್, ಸಿಂಗರ್ ಮತ್ತೆ ಫಿಲಂ ಪ್ರೊಡ್ಯೂಸರ್ ಕೂಡ ಆಗಿದ್ದರು. ಡಾಕ್ಟರ್ ರಾಜ್ಕುಮಾರ್ ಸರ್ ಮಂತ್ರಾಲಯ ಮಹಾತ್ಮೆ ಅನ್ನೋ ಸಿನಿಮಾ ಮಾಡ್ತಾ ಇರ್ತಾರೆ. ಆಗ ರಾಘಣ್ಣ ಅವರ ಜನನವಾಗುತ್ತೆ. ಅದೇ ಕಾರಣಕ್ಕೆ ಅವರಿಗೆ ರಾಘವೇಂದ್ರ ಅಂತ ನಾಮಕರಣ ಮಾಡ್ತಾರೆ. ರಾಘಣ್ಣ ಅವರ ಅಭಿನಯ ನಮಗೆ ಅಲ್ಲಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರ್ ನೆನಪು ಮಾಡುತ್ತೆ ಅಂತ ಅದ್ಭುತ ಕಲಾವಿದ ರಾಘವೇಂದ್ರ ರಾಜ್ಕುಮಾರ್ ಸರ್. ನಮಸ್ಕಾರ ಸ್ನೇಹಿತರೆ, ಇದೇ ರೀತಿ ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಂಬರ್ 5 ಸೂತ್ರಧಾರ. 1991ರಲ್ಲಿ ತೆರೆಕಂಡ MS Rajashekhar sir direction, Hamsalekha sir music, Puneeth Rajkumar sir produce ಮಾಡಿದಂಥ cinema. Raghanna sir, Rajesh sir, Ashok sir, Nivedita Jain ಅವರು ನಟಿಸಿರುವ ಸಿನಿಮಾ. ನೀಲ್ಕಂಠು ತನ್ನ ಮಗನ ಮದುವೆನ ಅದ್ದೂರಿಯಾಗಿ ಮಾಡಬೇಕು ಅಂತ ಎಲ್ಲ ತಯಾರಿ ಮಾಡ್ಕೋತಾ ಇರ್ತಾರೆ. ಆದ್ರೆ ಶಶಿ ಮದುವೆ ಆಗಿ ಸರಸ್ವತಿ ಮತ್ತೆ ಮಗು ಜೊತೆ ಫಾರಿನಿಂದ ಬರ್ತಾನೆ. ಆಗ ನೀಲ್ಕಂಠು ಕೋಪಗೊಂಡು ಅವರನ್ನ ಮನೆ ಬಿಟ್ಟು ಕಳಿಸ್ತಾರೆ. ಆಗ ಆಕ್ಸಿಡೆಂಟ್ನಲ್ಲಿ ಶಶಿ ಸಾವಾಗುತ್ತೆ. ಆ ವಿಷಯ ಕೇಳಿ ನೀಲ್ಕಂಠುಗೆ ಆಘಾತವಾಗುತ್ತೆ. ತನ್ನ ಮೊಮ್ಮಗುನ ನೋಡಬೇಕು ಅನ್ನೋ ಆಸೆಯಲ್ಲೇ ಬದುಕ್ತಾ ಇರ್ತಾರೆ. ಈಗಿರ್ಬೇಕಾದ್ರೆ ಮೊಮ್ಮಗಳು ಚಂದ್ರ ತಾತನ ಆರೋಗ್ಯಕ್ಕೋಸ್ಕರ ಒಂದು ನಾಟಕ ಕಂಪನಿಯಲ್ಲಿ ಪಾತ್ರ ಮಾಡೋ ರವಿನ ಕರ್ಕೊಂಡು ಬರ್ತಾಳೆ. ರವಿನೇ ನಿಜವಾದ ಮೊಮ್ಮಗ ಅನ್ನೋದೇ ಟ್ವಿಸ್ಟ್. ಈ ಸಿನಿಮಾದ ಕೆಲವು ಸೀನ್ಗಳನ್ನ ಗಜನಿ ಮೂವಿಯಲ್ಲಿ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಮುಂದೆ ನಂಬರ್ 4ನಲ್ಲಿ ಅನುರಾಗದ ಅಲೆಗಳು. 1993ರಲ್ಲಿ ತೆರೆಕಂಡ S Narayan sir direction, Hamsalekha sir music, Raghanna sir, Ashwath sir, Mamathashree madam ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ಈ ಚಿತ್ರದ ಒಂದು ಸಾಂಗ್ ಮಾತ್ರ ಡಾಕ್ಟರ್ ರಾಜ್ಕುಮಾರ್ ಸರ್ ಆಡಿದ್ದಾರೆ. ಉಳಿದ ಎಲ್ಲ ಹಾಡುಗಳನ್ನ ರಾಘಣ್ಣ ಅವರು ಆಡಿದ್ದಾರೆ. ಪ್ರಿಯಾ ಒಬ್ಬ ಫೇಮಸ್ ಸಿಂಗರ್. ಅವನಿಗೆ ಒಬ್ಳು ಅಭಿಮಾನಿ ಒಂದು ವರ್ಷದಿಂದ ಲೆಟರ್ ಬರೀತಾ ಇರ್ತಾಳೆ. ಆದ್ರೆ ಆ ಅಭಿಮಾನಿ ಯಾರು ಅಂತ ಗೊತ್ತಿರಲ್ಲ. ಒಂದು ಫಂಕ್ಷನ್ ನಲ್ಲಿ ಪ್ರಿಯಾ ಮತ್ತೆ ಪ್ರಿಯಾ ಭೇಟಿಯಾಗುತ್ತೆ. ಇಬ್ಬರ ಹೆಸರು ಒಂದೇ ಇರೋದಕ್ಕೆ ಒಂದು ಕಾರಣ ಇದೆ. ಅದು ಏನು ಅಂತ ಕ್ಲೈಮ್ಯಾಕ್ಸ್ ಅಲ್ಲಿ ಗೊತ್ತಾಗುತ್ತೆ. ನಾಯಕ ಪ್ರಿಯಾ ಮತ್ತೆ ನಾಯಕಿ ಪ್ರಿಯಾ ಇಬ್ಬರಿಗೂ ಪ್ರೀತಿ ಆಗುತ್ತೆ. ಆದ್ರೆ ಒಬ್ಬರಿಗೆ ಕ್ಯಾನ್ಸರ್ ಇರುತ್ತೆ. ಮುಂದೆ ಅವರ ಪ್ರೀತಿ ಏನಾಗುತ್ತೆ ಅನ್ನೋದೇ ಸಿನಿಮಾ. ಒಬ್ಬ ಗ್ರೇಟ್ ಡೈರೆಕ್ಟರ್ ಜೊತೆ ಒಬ್ಬ ಗ್ರೇಟ್ ಆಕ್ಟರ್ ಸೇರಿದ್ರೆ ಒಂದು ಅದ್ಭುತ ಸಿನಿಮಾವಾಗುತ್ತೆ. ನೆಕ್ಸ್ಟ್ ನಂಬರ್ 3 ಗಜಪತಿ ಗರ್ವಭಂಗ. 1989ರಲ್ಲಿ ತೆರೆಕಂಡ MS Rajashekhar sir direction, Raghanna sir, Dhirendra Gopal sir, Malashri madam ನಟಿಸಿರುವ cinema. ಸೌಮ್ಯಗೆ ಮದುವೆ ಇಷ್ಟ ಇಲ್ಲದ ಕಾರಣ ಓಡಿ ಹೋಗ್ತಾಳೆ. ಆಮೇಲೆ ಸೌಮ್ಯ ಮತ್ತೆ ಕಿಶೋರ್ಗೆ ಪ್ರೀತಿಯಾಗುತ್ತೆ. ಆದ್ರೆ ಗಜಪತಿ ಇವರಿಬ್ಬರ ಪ್ರೀತಿನ ಒಪ್ಪೋದಿಲ್ಲ. ಜೊತೆಗೆ ಅವರನ್ನ ದೂರ ಮಾಡಲು ಪ್ರಯತ್ನ ಪಡ್ತಾನೆ. ಆದ್ರೆ ಕಿಶೋರ್ ಮತ್ತೆ ಅವನ ಸ್ನೇಹಿತರು ಸೇರ್ಕೊಂಡು ಗಜಪತಿಗೆ ಹೇಗೆ ಪಾಠ ಕಲಿಸ್ತಾರೆ ಅನ್ನೋದೇ ಸಿನಿಮಾ. ಈ ಸಿನಿಮಾದ ಹಾಡುಗಳು ಮತ್ತೆ ಎಲ್ಲರ ಅಭಿನಯ ಅದ್ಭುತವಾಗಿದೆ. ಜೊತೆಗೆ ಧೀರೇಂದ್ರ ಗೋಪಾಲ್ ಸರ್ ಮತ್ತು ಉಮೇಶ್ ಸರ್ ಕಾಂಬಿನೇಷನ್ ತಿಪ್ಪ ಯಪ್ಪ ಸಖತ್ ಮಜಾ ಕೊಡುತ್ತೆ. ನೆಕ್ಸ್ಟ್ ನಂಬರ್ 2 ಸ್ವಸ್ತಿಕ್. 1998ರಲ್ಲಿ ತೆರೆಕಂಡ Upendra sir direction, V Manohar sir music, Raghanna sir, Srinath sir, Vijayalakshmi madam ಅಭಿನಯಿಸಿರುವ ಸಿನಿಮಾ ವಿಶ್ವರೂಪಂ. ಸಿನಿಮಾದ ಮುಖ್ಯ ಕಥೆನ ಈ ಸಿನಿಮಾದಿಂದ ತಗೊಂಡಿದ್ದಾರೆ. ಈ ಸಿನಿಮಾ ಆ ಸಮಯದಲ್ಲಿ ಅಲ್ಲದೆ ಈ ಸಮಯದಲ್ಲಿ ಏನಾದರೂ ತೆರೆ ಕಂಡಿದ್ರೆ ಒಂದು ಬ್ಲಾಕ್ ಬಾಸ್ಟರ್ ಸಿನಿಮಾ ಆಗಿರೋದು. ಒಂದು 10 ವರ್ಷ ಮುಂದೆ ಮಾಡುವಂಥ ಸಿನಿಮಾನ 10 ವರ್ಷದ ಹಿಂದೆನೇ ಯೋಚನೆ ಮಾಡಿದ್ರು ಉಪೇಂದ್ರ ಸರ್. ಈ ಸಿನಿಮಾ ಬಗ್ಗೆ ವಿವರಣೆ ನೀಡೋಕ್ಕಿಂತ ವೀಕ್ಷಣೆ ಮಾಡಿದ್ರೆ ಅರ್ಥ ಆಗುತ್ತೆ. ಈ ಸಿನಿಮಾದ ಟ್ವಿಸ್ಟ್ ಅಂಡ್ ಟರ್ನ್ ಸೀನ್ಗಳು ಮಾತ್ರ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ರಾಘಣ್ಣ ಸರ್ ಅಭಿನಯದಲ್ಲಿ ಒಂದು ಬೇರೆ ಶೇಡ್ನೇ ನೋಡ್ಬೋದು ಈ ಸಿನಿಮಾದಲ್ಲಿ. ನೆಕ್ಸ್ಟ್ ನಂಬರ್ 1 ನಂಜುಂಡಿ ಕಲ್ಯಾಣ. 1989ರಲ್ಲಿ ತೆರೆಕಂಡ MS Rajashekhar sir direction, Raghanna sir, Malashri madam ನಟಿಸಿರುವ cinema. ಈ ಸಿನಿಮಾ 535 ದಿನಗಳಿಗೂ ಹೆಚ್ಚು ಕಾಲ ಓಡಿತ್ತು. ಈ ಸಿನಿಮಾದ ಹೆಸರೇ ಹೇಳುವಂತೆ ನಂಜುಂಡಿಗೆ ಕಲ್ಯಾಣ ಹೇಗಾಗುತ್ತೆ, ದೇವಿನ ಮದುವೆಗೆ ಹೇಗೆ ಒಪ್ಪಿಸ್ತಾನೆ ನಂಜುಂಡಿ, ಮದುವೆ ಆದಮೇಲೆ ದೇವಿ ದುರಂಕಾರಕ್ಕೆ ಹೇಗೆ ಪಾಠ ಕಲಿಸ್ತಾನೆ ಅನ್ನೋದೇ ಸಿನಿಮಾ. ಆಗಿನ ಕಾಲದಲ್ಲಿ ಈ ಥರ ಸಿನಿಮಾಗಳ ನೋಡೋದೇ ಒಂದು ಮಜಾ, ಜೊತೆಗೆ ಒಂದು ಮೀನಿಂಗ್ಫುಲ್ ಮೆಸೇಜ್ ಇರೋದು. ರಾಘಣ್ಣ ಸರ್ ಮತ್ತು ಮಾಲಾಶ್ರೀ ಮೇಡಮ್ ಕಾಂಬಿನೇಷನ್ ಆ ಸಮಯದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು. ಇದಿಷ್ಟು ರಾಘಣ್ಣ ಸರ್ ಅವರ ಬೆಸ್ಟ್ 5 ಮೂವೀಸ್. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ, ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವೀಕ್ಷಕರೇ, ಯಾವುದೋ ಒಂದು ಇಮೇಜಿಗೆ ಅಂಟಿಕೊಳ್ಳದೆ ನಟನೆಗೆ ಪ್ರಾಮುಖ್ಯತೆ ಕೊಡುವ ಎಲ್ಲ ಬಗೆಯ ಪಾತ್ರದಲ್ಲಿ ಅಭಿನಯಿಸಿರುವ ರಮೇಶ್ ಅರವಿಂದ್ ಸರ್ ಒಬ್ಬರು ಅದ್ಭುತ ಆಕ್ಟರ್. ಕಮಲ್ ಹಾಸನ್ ಸರ್ಗೆ ಡೈರೆಕ್ಷನ್ ಮಾಡಿದಂಥ ಡೈರೆಕ್ಟರ್, ಹೂಮಳೆ, ಅಮೃತಧಾರೆ ಇಂಥ ಸಿನಿಮಾಗಳಿಗೆ ಕತೆ ಮಾಡಿದಂಥ ರೈಟರ್, ಕೆಲವು ಟಿವಿ ಶೋಗಳಲ್ಲಿ ಆಂಕರ್ ಆಗಿ ಕೆಲಸ ಮಾಡಿದ್ದಾರೆ. ರಮೇಶ್ ಸರ್ ಕನ್ನಡ ಮತ್ತು ತಮಿಳು ಚಿತ್ರಗಳಲ್ಲಿ, ಕೆಲವು ತೆಲುಗು ಮತ್ತು ಹಿಂದಿ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ. ತಮ್ಮ ನಟನೆ ಮೂಲಕ ಪ್ರತಿಯೊಂದು ಪಾತ್ರಕ್ಕೂ ಜೀವ ತುಂಬಿ ನಟಿಸಿದ್ದಾರೆ. ಅವರ ಬೆಸ್ಟ್ 5 ಮೂವೀಸ್ ಯಾವುದು ಅಂತ ಈ ವಿಡಿಯೋದಲ್ಲಿ ಮಾತಾಡೋಣ. ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಂಬರ್ 5 ಚಂದ್ರಮುಖಿ ಪ್ರಾಣಸಖಿ. 1999ರಲ್ಲಿ ತೆರೆಕಂಡ Sitaram Karanth sir direction, K Kalyan sir music, Ramesh Aravind sir, Prema madam, Bhavana madam ನಟಿಸಿರುವ cinema. ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಸಿನಿಮಾ. ಈ ಸಿನಿಮಾದ ಸಾಹಿತ್ಯ ಮತ್ತು ಸಂಗೀತ ಈ ಸಿನಿಮಾದ ಸಕ್ಸಸ್ಗೆ ಕಾರಣವಾಯಿತು ಅಂತ ಹೇಳ್ಬೋದು. ಕೆ ಕಲ್ಯಾಣ್ ಸರ್ ಈ ಸಿನಿಮಾದ ಒಂದು ಸಾಂಗ್ನ ಬಸ್ಸಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಬಸ್ ಟಿಕೆಟ್ ಮೇಲೆ ಸಾಹಿತ್ಯ ಬರೀತಾರೆ. ಅದೇ ಮನಸ್ಸೇ ಓ ಮನಸ್ಸೇ ಸಾಂಗ್. ಈ ಸಿನಿಮಾದ ಕತೆಗೆ ಬಂದ್ರೆ, ಸುಶೀಲ್ ಒಂದು ಸಂಗೀತ ಕಾರ್ಯಕ್ರಮದಲ್ಲಿ ಸಹನಾ ಹಾಡುಗಳನ್ನು ಕೇಳುತ್ತಾ ಅವಳ ಮೇಲೆ ಪ್ರೀತಿಯಾಗುತ್ತೆ. ಆ ಪ್ರೀತಿಯಿಂದ ಸಹನಾಳಿಗೆ ಪತ್ರ ಬರೀತಾನೆ. ಆದರೆ ಆ ಪತ್ರನ ಭಾವನ ಓದೋಕೆ ಶುರು ಮಾಡ್ತಾಳೆ. ಜೊತೆಗೆ ಭಾವನ ಸಹನಾಳ ರೀತಿ ಪತ್ರ ಬರೆಯೋಕೆ ಪ್ರಾರಂಭಿಸ್ತಾಳೆ. ಈ ರೀತಿ ಶುರುವಾದ ಕತೆ ಭಾವನಾಗೆ ಸುಶೀಲ್ ಮೇಲೆ ಪ್ರೀತಿಯಾಗುತ್ತೆ. ಮುಂದೆ ಸುಶೀಲ್ ಸಹನಾನ ಇಲ್ಲ ಭಾವನಾನ ಮದುವೆ ಆಗ್ತಾನ, ಚಂದ್ರಮುಖಿನ ಇಲ್ಲ ಪ್ರಾಣಸಖಿನ ಅನ್ನೋದೇ ಸಿನಿಮಾ. ಭಾವನೆಗಳ ಸುತ್ತ ಎಣೆದಿರುವ ಒಂದು ಸುಮಧುರ ಪ್ರೇಮ ಕತೆ ಈ ಸಿನಿಮಾ. ನೆಕ್ಸ್ಟ್ ನಂಬರ್ 4 ಹೂಮಳೆ. 1998ರಲ್ಲಿ ತೆರೆಕಂಡ Nagathihalli Chandrashekar sir direction, Ramesh Aravind sir ಈ ಸಿನಿಮಾಗೆ ಕತೆ ಮಾಡಿದ್ದಾರೆ. ಜೊತೆಗೆ ಇಳೆಯರಾಜ ಸರ್ ಮ್ಯೂಸಿಕ್ ಇದೆ ಈ ಸಿನಿಮಾಗೆ. ಈ ಸಿನಿಮಾ ಹಲವಾರು ಪ್ರಶಸ್ತಿಗಳು ಮತ್ತು ಪುರಸ್ಕಾರಗಳನ್ನು ಪಡೆದುಕೊಂಡಿದೆ. ಕನ್ನಡದ ಅತ್ಯುತ್ತಮ ಸಿನಿಮಾವಾಗಿ, ಜೊತೆಗೆ Filmfare best actor award for Ramesh Aravind sir. ಈ ಸಿನಿಮಾ ಅಸ್ಸಾಂನ ಭಯೋತ್ಪಾದನೆ ಹಿನ್ನೆಲೆಯಲ್ಲಿ ನಡೆಯುವ ಒಂದು ಪ್ರೇಮ ಕತೆ. ಎಲ್ಲರ ಅಭಿನಯ ಜೊತೆಗೆ ಮ್ಯೂಸಿಕ್ ಅದ್ಭುತವಾಗಿದೆ ಈ ಸಿನಿಮಾದಲ್ಲಿ. ಮುಂದೆ ನಂಬರ್ 3 ಶಿವಾಜಿ ಸೂರತ್ಕಲ್. 2020ರಲ್ಲಿ ತೆರೆಕಂಡ Akash Srivatsa direction, Ramesh Aravind sir, Radhika Narayan ಅವರು ನಟಿಸಿರುವ ಸಿನಿಮಾ. ರಮೇಶ್ ಅರವಿಂದ್ ಸರ್ ಅವರ 101ನೇ ಸಿನಿಮಾ. ಒಂದು ಮಿಸ್ಟ್ರಿ ಥ್ರಿಲ್ಲರ್ ಸಿನಿಮಾದಲ್ಲಿ ರಮೇಶ್ ಸರ್ ಇನ್ವೆಸ್ಟಿಗೇಷನ್ ಆಫೀಸರ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಶಿವಾಜಿ ಒಬ್ಬ ಪೊಲೀಸ್ ಆಫೀಸರ್. ಮಿನಿಸ್ಟ್ರ್ ಮಗನ್ ಕೊಲೆ ಆಗಿರುತ್ತೆ. ಆ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡೋಕೆ ಶಿವಾಜಿ ಮುಂದಾಗ್ತಾನೆ. ಆ ಇನ್ವೆಸ್ಟಿಗೇಷನ್ನಲ್ಲಿ ತನ್ನ ಹೆಂಡತಿ ನೆನಪುಗಳು ಅವನನ್ನ ಕಾಡ್ತಾ ಇರುತ್ತೆ. ಆಗ ಶಿವಾಜಿ ಆಂತರಿಕವಾಗಿ ಹೇಗೆ ಹೋರಾಡ್ತಾನೆ, ಜೊತೆಗೆ ಆ ಕೇಸ್ನ ಹೇಗೆ ಸಾಲ್ವ್ ಮಾಡ್ತಾನೆ ಅನ್ನೋದೇ ಸಿನಿಮಾ. ರಮೇಶ್ ಅರವಿಂದ್ ಸರ್ ತಮ್ಮ ಅಭಿನಯದ ಮೂಲಕ ಈ ಸಿನಿಮಾನ ಆವರಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಂಬರ್ 2 ಅಮೃತ ವರ್ಷಿಣಿ. 1997ರಲ್ಲಿ ತೆರೆಕಂಡ Dinesh Babu sir direction, Deva sir music, Ramesh Aravind sir, Suhasini madam, Sharath Babu sir ನಟಿಸಿರುವ cinema. ಈ ಸಿನಿಮಾಗೆ Filmfare best actor award for Ramesh Aravind sir, Deva ಸರ್ಗೆ Filmfare best music director award ಸಿಕ್ಕಿದೆ. ಈ ಸಿನಿಮಾದಲ್ಲಿ ಬರುವ 9 ಹಾಡುಗಳು ಕೆ ಕಲ್ಯಾಣ್ ಅವರ ಸಾಹಿತ್ಯದ ಜೊತೆಗೆ ದೇವ ಸರ್ ಮ್ಯೂಸಿಕ್ ಮೋಡಿ ಮಾಡಿತ್ತು ಆ ಸಮಯದಲ್ಲಿ. ಇನ್ನು ಕತೆಗೆ ಬಂದ್ರೆ ಅಭಿಷೇಕ್ ಗೆಳತಿ ಶ್ರುತಿ ಕ್ಯಾನ್ಸರ್ ಇಂದ ಸಾವನ್ನಪ್ತಾಳೆ. ಇದರಿಂದ ಖಿನ್ನತೆಗೆ ಒಳಗಾದ ಅಭಿಷೇಕ್ ತನ್ನ ಗೆಳೆಯ ಹೇಮಂತ್ ಮನೆಗೆ ಹೋಗ್ತಾನೆ. ಹೇಮಂತ್ ಪತ್ನಿ ವೀಣಾ ಗುಣಗಳು ಶ್ರುತಿನ ಹೋಲುವ ರೀತಿ ಇರುತ್ತೆ. ಇದರಿಂದ ಅಭಿಷೇಕ್ ವೀಣಾ ಜೊತೆ ಗೆಳೆತನ ಮಾಡ್ತಾನೆ. ಆ ಗೆಳೆತನ ಪ್ರೀತಿಯಾಗುತ್ತೆ. ಆ ಪ್ರೀತಿಗಾಗಿ ಹೇಮಂತ್ನ ಕೊಲ್ಲೋ ಮಟ್ಟಕ್ಕೆ ಹೋಗ್ತಾನೆ. ಒಬ್ಬ ಮನುಷ್ಯನ ಮನಸ್ಥಿತಿ ಯಾವ ರೀತಿ ಇರುತ್ತೆ, ಜೊತೆಗೆ ಪ್ರೀತಿಗೋಸ್ಕರ ಅವನು ಯಾವ ಹಂತಕ್ಕೆ ಹೋಗ್ತಾನೆ ಅನ್ನೋದೇ ಸಿನಿಮಾ. ಆ ಕ್ಲೈಮ್ಯಾಕ್ಸ್ ಮಾಡಿರುವ ರೀತಿ ಜೊತೆಗೆ ರಮೇಶ್ ಅರವಿಂದ್ ಸರ್ ಆ ಪಾತ್ರನ ಕ್ಯಾರಿ ಮಾಡಿರುವ ರೀತಿ ಮಾತ್ರ ಅದ್ಭುತ. ರಮೇಶ್ ಸರ್ ಎಂಥ ಅದ್ಭುತ ನಟ ಅನ್ನೋದಕ್ಕೆ ಉದಾಹರಣೆ ಈ cinema. Next number 1 America America. 1997ರಲ್ಲಿ ತೆರೆಕಂಡ Nagathihalli Chandrashekar sir direction, Manomurthy sir music, Ramesh Aravind sir, Akshay Anand sir, Hema madam ನಟಿಸಿರುವ ಸಿನಿಮಾ. ಕರ್ನಾಟಕದಲ್ಲಿ 365 ದಿನ ಪ್ರದರ್ಶನಗೊಂಡಿತ್ತು. ಮತ್ತೆ ಅಮೆರಿಕದಲ್ಲಿ ರಿಲೀಸ್ ಆದ ಮೊದಲ ಕನ್ನಡ ಸಿನಿಮಾ ಇದು. ಈ ಸಿನಿಮಾ ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. Best actor for Ramesh Aravind sir, best story and screenplay for Nagathihalli Chandrashekar ಸರ್ಗೆ ಸಿಕ್ಕಿದೆ. ಕರಾವಳಿ ಪ್ರದೇಶದ 3 ಬಾಲ್ಯದ ಗೆಳೆಯರಾದ ಸೂರ್ಯ, ಶಶಾಂಕ್ ಮತ್ತೆ ಭೂಮಿ ಅವರ ಕಥೆಯೊಂದಿಗೆ ಶುರುವಾಗುತ್ತೆ. ಡಿಗ್ರಿ ಮುಗಿಸಿದ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಶಶಾಂಕ್ ಅಮೇರಿಕಾ ಹೋಗ್ತಾನೆ. ಸೂರ್ಯ ಭೂಮಿನ ಲವ್ ಮಾಡ್ತಾ ಇರ್ತಾನೆ. ತನ್ನ ಪ್ರೀತಿನ ವ್ಯಕ್ತಪಡಿಸೋಕೆ ಭಯಪಟ್ಟು ಆಡಿಯೋ ಟೇಪ್ನಲ್ಲಿ ರೆಕಾರ್ಡ್ ಮಾಡಿ ಅವಳಿಗೆ ಹೇಳೋಕೆ ಪ್ರಯತ್ನ ಪಡ್ತಾನೆ. ಅಷ್ಟರಲ್ಲಿ ಶಶಾಂಕ್ ಇಂಡಿಯಾಗೆ ಬರ್ತಾನೆ. ಅವರ ಮನೆಯವರು ಭೂಮಿ ಜೊತೆ ಶಶಾಂಕ್ ಮದುವೆ ಮಾಡ್ತಾರೆ. ಶಶಾಂಕ್ ಮತ್ತೆ ಭೂಮಿ ಅಮೇರಿಕಕ್ಕೆ ಹೋಗ್ತಾರೆ. ಮುಂದೆ ಸೂರ್ಯನ ಕತೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ನಾವು ಪ್ರೀತಿ ಮಾಡೋರು ನಮ್ಮಿಂದ ದೂರ ಆದಾಗ ಆಗೋ ನೋವಿದೆಯಲ್ಲ, ಆ ಪಾತ್ರದಲ್ಲಿ ರಮೇಶ್ ಸರ್ ಅಭಿನಯ ಜೊತೆಗೆ ಆ ಹಾಡುಗಳು ನಮ್ಮನ್ನು ಸದಾ ಕಾಡುತ್ತೆ. ವೀಕ್ಷಕರೇ, ಇದಿಷ್ಟು ನಮ್ಮ ರಮೇಶ್ ಅರವಿಂದ್ ಸರ್ ನಟನೆಯ 5 ಅತ್ಯುತ್ತಮ ಚಿತ್ರಗಳು. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ ವೀಕ್ಷಕರೇ, ತಮ್ಮ ಅಭಿನಯದ ಮೂಲಕ ಎಲ್ಲರನ್ನೂ ನಗುವಿನ ಅಲೆಯಲ್ಲಿ ತೇಲಿಸಿ ನವರಸ ನಾಯಕ ಅನ್ನೋ ಬಿರುದು ಪಡೆದ ಜಗ್ಗೇಶ್ ಸರ್ ಮೊದಲಿಗೆ ಖಳನಾಯಕನ ಪಾತ್ರದಲ್ಲಿ, ಹೀರೋ ಫ್ರೆಂಡ್ ಪಾತ್ರದಲ್ಲಿ ಸುಮಾರು 10 ವರ್ಷಗಳ ಕಾಲ 34 ಸಿನಿಮಾಗಳಲ್ಲಿ ಸಹ ಕಲಾವಿದನ ಪಾತ್ರದಲ್ಲಿ ನಟಿಸಿದ ಮೇಲೆ ಮೊದಲ ಬಾರಿಗೆ ತರ್ಲೆ ನನ್ನ ಮಗ ಸಿನಿಮಾದ ಮೂಲಕ ಹೀರೋ ಆಗಿ ಕಾಣಿಸ್ಕೊತಾರೆ. ಬದುಕಲ್ಲಿ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ, ಆ ತಾಳ್ಮೆ ಬದುಕಲ್ಲಿ ಪಾಠ ಕಲಿಸುತ್ತೆ, ಜೊತೆಗೆ ಗೆಲುವಿನ ದಾರಿ ತೋರಿಸುತ್ತೆ. ಜಗ್ಗೇಶ್ ಸರ್ ಸುಮಾರು 150ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಅದರಲ್ಲಿ ಬೆಸ್ಟ್ 5 ಮೂವೀಸ್ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ವೀಕ್ಷಕರೇ, ಇದೇ ರೀತಿ ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಂಬರ್ 5, ಹುಚ್ಚನ ಮದುವೆಯಲ್ಲಿ ಉಂಡೋನೆ ಜಾಣ. 2003ರಲ್ಲಿ ತೆರೆಕಂಡ ಬಾಲಾಜಿ ಸಿಂಗ್ ಬಾಬು ಸರ್ ಡೈರೆಕ್ಷನ್ ಮಾಡಿದಂಥ ಸಿನಿಮಾ. ಜಗ್ಗೇಶ್ ಸರ್ ಅಭಿನಯ ಈ ಸಿನಿಮಾದಲ್ಲಿ ಪ್ರತಿ ಸೀನಲ್ಲೂ ನಗು ತೋರಿಸುತ್ತೆ. ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಖಾರಪುಡಿ ಸೀನ್, ಅದಾದ್ಮೇಲೆ ಬ್ಯಾಕ್ ಬರ್ನಿಂಗ್ ಸೀನ್. ಆ ಸೀನಲ್ಲಿ ಜಗ್ಗೇಶ್ ಸರ್ ಹೇಳ್ತಾರೆ, ಈ ತರ ಆಗುತ್ತೆ ಅಂತ ಗೊತ್ತಿದ್ರೆ ಬ್ಯಾಕಿಗೆ ಇನ್ಶೂರೆನ್ಸ್ ಮಾಡಿಸ್ತಿದ್ದೆ ಅಂತ ಹೇಳ್ತಾರೆ. ಜಗ್ಗೇಶ್ ಸರ್ ಮ್ಯಾನರಿಸಮ್ ಮತ್ತೆ ಕಾಮಿಕ್ ಟೈಮಿಂಗ್ ಮಾತ್ರ ಅದ್ಭುತ ಈ ಸಿನಿಮಾದಲ್ಲಿ. ಜೊತೆಗೆ ದೊಡ್ಡಣ್ಣ ಸರ್, ಗಿರಿಜಾ ಲೋಕೇಶ್ ಮೇಡಮ್, ರಾಧಿಕಾ ಚೌಧರಿ, ಮಧುಮಿತಾ ಅವರ ಅಭಿನಯ ಅದ್ಭುತವಾಗಿದೆ ಈ ಸಿನಿಮಾದಲ್ಲಿ. ಈ ಸಿನಿಮಾನ ಎಷ್ಟೇ ಸಲ ನೋಡಿದ್ರೂ ಬೇಜಾರಾಗಲ್ಲ ಅಂತ ಅದ್ಭುತವಾದ ಸಿನಿಮಾ ಇದು. ನೆಕ್ಸ್ಟ್ ನಂಬರ್ 4, ಇಂದ್ರನ ಗೆದ್ದ ನರೇಂದ್ರ ಮತ್ತೆ ನೀರ್ದೋಸೆ. ಈ ಎರಡು ಸಿನಿಮಾಗಳು ನಂಬರ್ 4 ಅಲ್ಲಿ ಬರುತ್ತೆ. ಇಂದ್ರನ ಗೆದ್ದ ನರೇಂದ್ರ 1994ರಲ್ಲಿ ತೆರೆಕಂಡ Om Sai Prakash sir direction, Jaggesh sir, Srinath sir, Doddanna sir ಇನ್ನೂ ಅನೇಕ ಕಲಾವಿದರು ನಟಿಸಿರುವ ಸಿನಿಮಾ. ಕತೆಗೆ ಬಂದ್ರೆ ಇಂದ್ರ ತನ್ನ ಅಧಿಕಾರ ಉಳಿಸ್ಕೊಳ್ಳೋಕೆ ನರೇಂದ್ರನ ಸಹಾಯ ಕೇಳ್ತಾನೆ. ಆದ್ರೆ ನರೇಂದ್ರ ಇಂದ್ರನಿಗೊಂದು ಸವಾಲ್ ಕೊಡ್ತಾನೆ, ಭೂಮಿ ಮೇಲೆ ಒಂದು ತಿಂಗಳು ಕಾಲ ಕಳಿಬೇಕು ಅಂತ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ನೀರ್ದೋಸೆ 2016ರಲ್ಲಿ ತೆರೆಕಂಡ Vijay Prasad sir direction, Jaggesh sir, Dattanna sir, Haripriya ಮತ್ತು ಸುಮನ್ ರಂಗನಾಥ್ ಮೇಡಮ್ ನಟಿಸಿರುವ ಸಿನಿಮಾ. ಈ ಸಿನಿಮಾದ ಕತೆ 4 ಪಾತ್ರಗಳ ಜೀವನದ ಸುತ್ತ ಸುತ್ತುತ್ತದೆ. ಸ್ಮಶಾನದ ವ್ಯಾನ್ ಡ್ರೈವರ್ ಆಗಿ ಜಗ್ಗೇಶ್ ಸರ್, ನಿವೃತ್ತ ವ್ಯಕ್ತಿ ಮತ್ತು ಜಗ್ಗೇಶ್ ಅವರ ಸ್ನೇಹಿತನ ಪಾತ್ರದಲ್ಲಿ ದತ್ತಣ್ಣ ಸರ್, ವೇಶ್ಯೆಯ ಪಾತ್ರದಲ್ಲಿ ಕುಮುದ ಮತ್ತು ಹಾಲಿನ ಅಂಗಡಿ ಓನರ್ ಪಾತ್ರದಲ್ಲಿ ಶಾರದಾಮಣಿ. ಇವರೆಲ್ಲ ಹೇಗೆ ಭೇಟಿ ಆಗ್ತಾರೆ, ಅವರ ಪರ್ಸನಲ್ ಲೈಫ್ ಹಿನ್ನೆಲೆ ಏನು, ಮತ್ತೆ ನೀರ್ದೋಸೆ ಅವರ ಜೀವನದಲ್ಲಿ ವಹಿಸಿದ ಪಾತ್ರ ಏನು ಅನ್ನೋದೇ ಸಿನಿಮಾ.
ನಂಬರ್ 3 ಬೇವು ಬೆಲ್ಲ. 1993ರಲ್ಲಿ ತೆರೆಕಂಡ S Narayan sir direction, Hamsalekha sir music, Jaggesh sir, Ragini madam, Lokesh sir ನಟಿಸಿರುವ cinema. ಪ್ರಾಣಕ್ಕಿಂತ ಹೆಚ್ಚಾಗಿ ನಿಜವಾದ ಪ್ರೀತಿ ಕಹಿಯಾಗಿರುತ್ತೆ, ಮೋಸದ ಪ್ರೀತಿ ಸಿಹಿಯಾಗಿ ಕಾಣಿಸುತ್ತೆ. ಆದ್ರೆ ಕಾಲ ಕಳೆದ ಹಾಗೆ ಬಣ್ಣ ಬದಲಾಗುತ್ತೆ. ಆಗ ನಮ್ಮ ಜೀವನದಲ್ಲಿ ಯಾರು ಬೇವು ಯಾರು ಬೆಲ್ಲ ಅನ್ನೋದೇ ಈ ಸಿನಿಮಾದ ಕತೆ. ಎಸ್ ನಾರಾಯಣ್ ಸರ್ಗೆ ಮತ್ತೆ ಜಗ್ಗೇಶ್ ಸರ್ಗೆ ಅಪಾರ ಖ್ಯಾತಿ ತಂದುಕೊಟ್ಟ ಸಿನಿಮಾ ಬೇವು ಬೆಲ್ಲ. Hamsalekha sir music plus S Narayan sir direction plus Jaggesh sir performance ಅದ್ಭುತವಾಗಿದೆ ಈ ಸಿನಿಮಾದಲ್ಲಿ. ನೆಕ್ಸ್ಟ್ ನಂಬರ್ 2 ಎದ್ದೇಳು ಮಂಜುನಾಥ. 2009ರಲ್ಲಿ ತೆರೆಕಂಡ ಗುರುಪ್ರಸಾದ್ ಸರ್ ಡೈರೆಕ್ಷನ್ ಮಾಡಿದಂಥ ಸಿನಿಮಾ. ಬೆಸ್ಟ್ ಸ್ಕ್ರೀನ್ ಪ್ಲೇ ಮತ್ತೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಫಾರ್ ಗುರುಪ್ರಸಾದ್ ಸರ್ಗೆ ಸಿಕ್ಕಿದೆ. ಇನ್ನು ಈ ಸಿನಿಮಾದ ಕತೆಗೆ ಬಂದ್ರೆ ಮೂರು ಪ್ರಮುಖ ಪಾತ್ರಗಳ ಸುತ್ತ ಕತೆ ಸಾಗುತ್ತೆ. ಒಂದು ಮಂಜನ ಪಾತ್ರ, ಒಬ್ಬ ಸೋಮಾರಿ ನಿರುದ್ಯೋಗಿ ಜೊತೆಗೆ ಕುಡಿತದ ಚಟವಿರುವ ಪಾತ್ರದಲ್ಲಿ ಜಗ್ಗೇಶ್ ಸರ್ ಅಭಿನಯ ಮಾತ್ರ ಅದ್ಭುತ. ಇನ್ನೊಂದು ಪ್ರಮುಖ ಪಾತ್ರ ನಾಣಿ. ಕುರುಡನಾಗಿದ್ದರೂ ತನ್ನ ಕನಸನ್ನು ನನಸು ಮಾಡುವ ಪ್ರಯತ್ನದಲ್ಲಿರುವ ಪಾತ್ರದಲ್ಲಿ ತಬಲಾ ನಾಣಿ ಸರ್ ಕಾಣಿಸ್ಕೋತಾರೆ. ಮಂಜ ಮತ್ತೆ ನಾಣಿ ನಡುವಿನ ಸಂಭಾಷಣೆ ಸಖತ್ ಮಜಾ ಕೊಡುತ್ತೆ ಈ ಸಿನಿಮಾದಲ್ಲಿ. ಇನ್ನೊಂದು ಪಾತ್ರ ಮಂಜನ ಹೆಂಡತಿ ಗೌರಿ. ಒಬ್ಬ ಕುಡುಕ ಮತ್ತೆ ಬೇಜವಾಬ್ದಾರಿ ಗಂಡನಿಂದ ಒಂದು ಹೆಣ್ಣು ಏನೆಲ್ಲ ಕಷ್ಟ ಅನುಭವಿಸ್ತಾಳೆ ಅನ್ನೋದೇ ಸಿನಿಮಾ. ಜೊತೆಗೆ ಆ ಕ್ಲೈಮ್ಯಾಕ್ಸ್ ಮಾಡಿರುವ ರೀತಿ ಹಾಸ್ಯದ ಮೂಲಕ ಪ್ರೇಕ್ಷಕರಲ್ಲಿ ಒಂದು ಜಾಗೃತಿ ಮೂಡಿಸುವ ಸಿನಿಮಾ ಇದು. ನಂಬರ್ 1 ಮಠ. 2006ರಲ್ಲಿ ತೆರೆಕಂಡ ಗುರುಪ್ರಸಾದ್ ಸರ್ ಡೈರೆಕ್ಷನ್ನ ಮೊದಲ cinema. Jaggesh sir, Sudarshan sir, Tabla Nani sir, Mandya Ramesh sir, Biradar sir ಇನ್ನೂ ಅನೇಕ ಕಲಾವಿದರು ನಟಿಸಿರುವ ಸಿನಿಮಾ. ಜಗ್ಗೇಶ್ ಸರ್ ಅವರ 100ನೇ ಸಿನಿಮಾ ಮತ್ತೆ ಬಿರಾದರ್ ಸರ್ ನಟನೆಯ 200ನೇ ಸಿನಿಮಾ ಇದು. ಈ ಸಿನಿಮಾ ಮಠಗಳಲ್ಲಿ ಸಂಭವಿಸುವ ಘಟನೆಗಳ ಸುತ್ತ ಸುತ್ತುತ್ತದೆ. ಕೋಪ, ಕಾಮ, ಬಯಕೆ ಮುಂತಾದ ಭಾವನೆಗಳನ್ನು ನಿವಾರಿಸಿದರೆ ಮಾತ್ರ ಜ್ಞಾನೋದಯ ಸಾಧ್ಯ ಎಂದು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮಠ ಸಿನಿಮಾ ಒಂದು ಮೈಲುಗಲ್ಲು ಅಂತ ಹೇಳ್ಬೋದು. ಆ ಸಿನಿಮಾ ಮೇಕಿಂಗ್ ಸ್ಟೈಲ್ ಆಗಿರಲಿ, ಸಾಂಗ್ಸ್, ಡೈಲಾಗ್ಸ್ ಮತ್ತು ಉಪಕಥೆಗಳಿಂದ ಈ ಸಿನಿಮಾ ಅದ್ಭುತವಾಗಿದೆ. ವೀಕ್ಷಕರೇ, ಇದಿಷ್ಟು ನವರಸ ನಾಯಕ ಜಗ್ಗೇಶ್ ಸರ್ ನಟನೆಯ 5 ಅತ್ಯುತ್ತಮ ಚಿತ್ರಗಳು. ನಿಮ್ಮ ಫೇವರೇಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ವೀಕ್ಷಕರೇ, ನಮ್ಮ ಕನ್ನಡದಲ್ಲಿ ಒಂದು ಹೊಸ ಟ್ರೆಂಡ್ ಸೆಟ್ ಮಾಡಿದಂಥ ನಟ ಮತ್ತೆ ಲೋ ಬಜೆಟ್ನಲ್ಲಿ ಒಂದು ಸಿನಿಮಾ ಮಾಡೋದು ಹೇಗೆ ಅಂತ ಹೇಳಿಕೊಟ್ಟ ನಿರ್ದೇಶಕ Kashinath sir. Sunil Kumar Desai sir, Upendra sir, V Manohar sir ಅಂತ ಕಲಾವಿದರಿಗೆ ಸಿನಿಮಾಗಳಲ್ಲಿ ಅವಕಾಶ ಮಾಡಿಕೊಟ್ಟವರು ಕಾಶಿನಾಥ್ ಸರ್. ಇವರ ಸಿನಿಮಾಗಳ ಬಗ್ಗೆ ಬೇರೆ ರಾಜ್ಯದಲ್ಲಿ ಚರ್ಚೆ ಮಾಡುವಂತ ಮಟ್ಟಕ್ಕೆ ಸಿನಿಮಾ ಮಾಡ್ತಾ ಇದ್ರು. ಕಾಶಿನಾಥ್ ಸರ್ ಸಿನಿಮಾಗಳಲ್ಲಿ ನಗುವಿನ ಜೊತೆಗೆ ಒಂದು ಮೀನಿಂಗ್ಫುಲ್ ಮೆಸೇಜ್ ಇದ್ದೇ ಇರುತ್ತೆ. ಸುಮಾರು 40 ಸಿನಿಮಾಗಳಲ್ಲಿ ಅಭಿನಯ ಮತ್ತೆ 16 ಸಿನಿಮಾಗಳ ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ಬೆಸ್ಟ್ 5 ಮೂವೀಸ್ ಯಾವುದು ಅಂತ ಈ ವಿಡಿಯೋದಲ್ಲಿ ಮಾತಾಡೋಣ. ವೀಕ್ಷಕರೇ, ಇದೇ ರೀತಿ ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಂಬರ್ 5 ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪೋ ಡಿಮ್ಯಾಂಡ್. 1999ರಲ್ಲಿ ತೆರೆಕಂಡ ಕಾಶಿನಾಥ್ ಸರ್ ನಟಿಸಿ ನಿರ್ದೇಶನ ಮಾಡಿದಂತ cinema. Tennis Krishna sir, Satyabhama madam, bank Janardhan sir, ಇನ್ನು ಅನೇಕ ಕಲಾವಿದರು ನಟಿಸಿರುವ ಸಿನಿಮಾ. ಸಿನಿಮಾದ ಕತೆ ಬಂದು ಹೆಣ್ಣಿನ ಶೋಷಣೆ ಮತ್ತು ವರದಕ್ಷಿಣೆ, ಗಂಡು ಹೆಣ್ಣಿನ ಸಮಾನತೆಯ ಸುತ್ತ ಎಣೆದಿರುವ ಕಥೆನ ಹಾಸ್ಯದ ಮೂಲಕ ತೋರಿಸಿದ್ದಾರೆ. ಕಾಶಿನಾಥ್ ಸರ್ ಮತ್ತೆ ಸತ್ಯಭಾಮ ಮೇಡಮ್ ತಾಯಿ ಮಗನ ಪಾತ್ರದಲ್ಲಿ ಕಾಮಿಡಿ ಸೀನ್ಗಳು ಸಖತ್ತಾಗಿದೆ. ಜೊತೆಗೆ ಕೊನೆಯಲ್ಲಿ ಮಗ ತಾಯಿಗೆ ಹೇಗೆ ಬುದ್ಧಿ ಕಲಿಸ್ತಾನೆ ಅನ್ನೋದೇ cinema. Kashinath sir story writing ಮತ್ತೆ ಡೈರೆಕ್ಷನ್ ಅದ್ಭುತವಾಗಿ ಮಾಡಿದ್ದಾರೆ. ಜೊತೆಗೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ನೀಡಿದ್ದಾರೆ ಈ ಸಿನಿಮಾದ ಮೂಲಕ. ನೆಕ್ಸ್ಟ್ ನಂಬರ್ 4, ಅನಂತನ ಅವತಾರ. 1989ರಲ್ಲಿ ತೆರೆಕಂಡ ಕಾಶಿನಾಥ್ ಸರ್ ನಟಿಸಿ ನಿರ್ದೇಶನ ಮಾಡಿದಂತ ಸಿನಿಮಾ. ಅಂಜಲಿ ಅವರು ಈ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುತ್ತಾರೆ. ಸಿನಿಮಾದ ಕತೆ ಬಂದು ಹೊಸದಾಗಿ ಮದುವೆ ಆದ ಪುರುಷನ ಕಷ್ಟಗಳ ಬಗ್ಗೆ ಒಂದು ಲೈಟ್ ಹಾರ್ಟೆಡ್ ಕಾಮಿಡಿ ಮೂಲಕ ಸಿನಿಮಾ ಮಾಡಿದ್ದಾರೆ. ಕಾಶಿನಾಥ್ ಸರ್ ಸ್ಕ್ರೀನ್ ಪ್ಲೇ ಈ ಸಿನಿಮಾದಲ್ಲಿ ಪ್ರತಿಯೊಂದು ಸಮಸ್ಯೆನ ಹಾಸ್ಯದ ಮೂಲಕ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಇನ್ನ ಉಪೇಂದ್ರ ಸರ್ನ ಈ ಸಿನಿಮಾದ ಮೂಲಕ ಲಿರಿಕ್ ರೈಟರ್ ಆಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಪರಿಚಯ ಮಾಡಿಸ್ತಾರೆ ಕಾಶಿನಾಥ್ ಸರ್. ಜೊತೆಗೆ ಒಂದು ಹಾಡಿನಲ್ಲಿ ಕಾಮದೇವನಾಗಿ ತೆರೆ ಮೇಲೆ ಮೊದಲ ಬಾರಿಗೆ ಕಾಣಿಸ್ಕೋತಾರೆ ಉಪೇಂದ್ರ ಸರ್. ಈ ಸಿನಿಮಾನ ಹಿಂದಿ ಮತ್ತು ತೆಲುಗಿನಲ್ಲಿ ಡಬ್ ಮಾಡಲಾಗುತ್ತೆ. ಒಂದು ಅಡಲ್ಟ್ ಕಾಮಿಡಿ ಸಿನಿಮಾ ಇದು. ನೆಕ್ಸ್ಟ್ ನಂಬರ್ 3, ಅಜಗಜಾಂತರ. 1991ರಲ್ಲಿ ತೆರೆಕಂಡ ಕಾಶಿನಾಥ್ ಸರ್ ನಟಿಸಿ ನಿರ್ದೇಶನ ಮಾಡಿದಂತ ಸಿನಿಮಾ. ಜೊತೆಗೆ Upendra sir dialogues, Hamsalekha sir music ಇದೆ ಈ ಸಿನಿಮಾಗೆ. ಸುಮಾರು 180ಕ್ಕೂ ಹೆಚ್ಚು ದಿನಗಳು ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಂಡಿತ್ತು. ಹಾಗೆ ಕಾಶಿನಾಥ್ ಸರ್ ವೃತ್ತಿ ಜೀವನದಲ್ಲಿ ಅತ್ಯುತ್ತಮ ಸಿನಿಮಾಗಳಲ್ಲಿ ಈ ಸಿನಿಮಾನೂ ಒಂದಾಗಿತ್ತು. ಈ ಚಿತ್ರದ ಹಾಸ್ಯ ಸನ್ನಿವೇಶಗಳು ಪ್ರೇಕ್ಷಕರಿಗೆ ಹೆಚ್ಚು ಮೆಚ್ಚುಗೆಯಾಗಿತ್ತು. ಇನ್ನು ಈ ಸಿನಿಮಾದ ಕತೆಗೆ ಬಂದ್ರೆ, ಗೋವಿಂದ್ ಒಬ್ಬ ಸರಳ ವ್ಯಕ್ತಿತ್ವ ಇರುವಂತ ಮತ್ತೆ ಸರಳ ಜೀವನ ನಡೆಸುವಂತ ವ್ಯಕ್ತಿ. ಆದ್ರೆ ಆಶಾ ಐಷಾರಾಮಿ ಜೀವನ ನಡೆಸಬೇಕು ಅನ್ನೋ ಆಸೆಯಿಂದ ಇರ್ತಾಳೆ. ಈಗಿರ್ಬೇಕಾದ್ರೆ ಇಬ್ಬರಿಗೂ ಮದುವೆ ಆಗುತ್ತೆ. ಮದುವೆ ಆದ ನಂತರ ಗಂಡ ಹೆಂಡತಿ ನಡುವೆ ಉಂಟಾಗುವ ತೊಂದರೆಗಳ ಸುತ್ತ ಕತೆ ಸಾಗುತ್ತೆ. ಈ ಸಿನಿಮಾದಲ್ಲಿ ಹಾಸ್ಯದ ಜೊತೆಗೆ ಒಂದು ಮೀನಿಂಗ್ಫುಲ್ ಮೆಸೇಜ್ ಇದೆ. ನೆಕ್ಸ್ಟ್ ನಂಬರ್ 2, ಅವಳೇ ನನ್ನ ಹೆಂಡತಿ. 1988ರಲ್ಲಿ ತೆರೆಕಂಡ ಕೆ ಪ್ರಭಾಕರ್ ಸರ್ ಮತ್ತೆ Umesh sir direction, Hamsalekha sir music, Kashinath sir, Bhavya madam ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ವಿಶ್ವನಾಥ್ ವರದಕ್ಷಿಣೆ ಪದ್ಧತಿ ವಿರುದ್ಧ ಹೋರಾಡ್ತಾ ಇರ್ತಾನೆ. ಆದ್ರೆ ತನ್ನ ತಂಗಿ ಗಾಯತ್ರಿ ಮದುವೆಗೋಸ್ಕರ ಅವನು ಸೋಲ್ತಾನೆ. ಆದ್ರೆ ಗಾಯತ್ರಿ ಅತ್ತೆ ಮಾವ ವರದಕ್ಷಿಣೆಗೋಸ್ಕರ ಅವಳಿಗೆ ಕಿರುಕುಳ ಕೊಡ್ತಾರೆ. ಮುಂದೆ ವಿಶ್ವನಾಥ್ ಏನ್ ಮಾಡ್ತಾನೆ ಅನ್ನೋದೇ ಸಿನಿಮಾ. ಆ ಟೈಮ್ನಲ್ಲಿ ಈ ಸಿನಿಮಾ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿತ್ತು ವರದಕ್ಷಿಣೆ ವಿರುದ್ಧ. ಮತ್ತೆ ಎಷ್ಟೋ ಯುವಕರು ವರದಕ್ಷಿಣೆ ಬಿಟ್ಟು ಮದುವೆ ಆಗೋಕೆ ಸ್ಫೂರ್ತಿ ಈ ಸಿನಿಮಾ. ಹಂಸಲೇಖ ಸರ್ ಮ್ಯೂಸಿಕ್ ಈ ಸಿನಿಮಾಗೊಂದು ಶಕ್ತಿ. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪೋ ಡಿಮ್ಯಾಂಡ್ ಸಾಂಗು ಈಗಿನ ಕಾಲಮಾನಕ್ಕೂ ಹೋಲುತ್ತೆ. ಜೊತೆಗೆ ಕಾಶಿನಾಥ್ ಸರ್ಗೆ ಈ ಸಿನಿಮಾ ಒಂದು ದೊಡ್ಡ ಸಕ್ಸಸ್ ತಂದುಕೊಟ್ಟಿತ್ತು.
ನೆಕ್ಸ್ಟ್ ನಂಬರ್ 1ನಲ್ಲಿ as a actor and director Anubhava cinema. ಆದರೆ ಚೌಕ ಸಿನಿಮಾದಲ್ಲಿ ಕಾಶಿನಾಥ್ ಸರ್ ಪಾತ್ರ ಮಾತ್ರ ನಂಬರ್ 1 ಯಾವಾಗಲೂ. ಅಡಲ್ಟ್ ಕಾಮಿಡಿ ಸಿನಿಮಾಗಳಲ್ಲಿ ಕಾಶಿನಾಥ್ ಸರ್ ನೋಡಿ, ಚೌಕ ಸಿನಿಮಾದಲ್ಲಿ ನೋಡಿದ್ರೆ ಆ ವಿಶ್ವನಾಥ್ ಪಾತ್ರ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಜೊತೆಗೆ ಕಾಶಿನಾಥ್ ಸರ್ ಒಬ್ಬ ಎಂಥ ಅದ್ಭುತ ನಟ ಅನ್ನೋದು ಗೊತ್ತಾಗುತ್ತೆ. ಈ ಸಿನಿಮಾ ಕಾಶಿನಾಥ್ ಸರ್ಗೆ ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ ಅವಾರ್ಡ್ ತಂದುಕೊಟ್ಟಿತ್ತು. ಇದು ಕಾಶಿನಾಥ್ ಸರ್ ಅವರ ನಂಬರ್ 1 ಪಾತ್ರ ಅಂತ ಹೇಳ್ಬೋದು. ಇನ್ನು ನಂಬರ್ 1 ಸಿನಿಮಾಗೆ ಬಂದ್ರೆ ಅನುಭವ. 1984ರಲ್ಲಿ ತೆರೆಕಂಡ ಕಾಶಿನಾಥ್ ಸರ್ ನಟಿಸಿ ನಿರ್ದೇಶನ ಮಾಡಿದಂಥ ಸಿನಿಮಾ. ಅಭಿನಯ ಮೇಡಮ್, ಉಮಾಶ್ರೀ ಮೇಡಮ್ ಈ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. 1986ರಲ್ಲಿ ಹಿಂದಿಯಲ್ಲಿ ಈ ಸಿನಿಮಾನ ರೀಮೇಕ್ ಮಾಡ್ತಾರೆ. ಅಲ್ಲೂ ಕಾಶಿನಾಥ್ ಸರ್ ಡೈರೆಕ್ಷನ್ ಮಾಡ್ತಾರೆ. ಸುನಿಲ್ ಕುಮಾರ್ ದೇಸಾಯಿ ಸರ್ ಈ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ. ಉಮಾಶ್ರೀ ಮೇಡಮ್ ಪಾತ್ರನ ಯಾರು ಮಾಡೋಕೆ ಒಪ್ಪದೇ ಇದ್ದಾಗ ಆ ಪಾತ್ರ ಉಮಾಶ್ರೀ ಮೇಡಮ್ ಪಾಲಾಗುತ್ತೆ. ಮತ್ತೆ ಈ ಸಿನಿಮಾನ ತೆಲುಗು ಮತ್ತೆ ಮಲಯಾಳಂನಲ್ಲಿ ಡಬ್ ಮಾಡಲಾಗುತ್ತೆ. ಅನುಭವ ಸಿನಿಮಾದ ಹೆಸರೇ ಹೇಳುವಂತೆ ಒಂದು ಒಳ್ಳೆಯ ಅನುಭವ, ಕೆಟ್ಟ ಅನುಭವ, ಜೀವನದಲ್ಲಿ ಪಾಠ ಕಲಿಯೋ ಅನುಭವ, ಯೌವನದಲ್ಲಿ ಆಗೋ ಅನುಭವ, ಇದರ ಸುತ್ತ ಪ್ರತಿಯೊಂದು ಪಾತ್ರದ ಪೋಷಣೆ ಅದ್ಭುತವಾಗಿ ಮಾಡಿದ್ದಾರೆ ಕಾಶಿನಾಥ್ ಸರ್. ವೀಕ್ಷಕರೇ, ಇದಿಷ್ಟು ನಟ ನಿರ್ದೇಶಕ ಕಾಶಿನಾಥ್ ಸರ್ ಅವರ ಬೆಸ್ಟ್ 5 ಮೂವೀಸ್. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಸಪೋರ್ಟಿಂದ ಇನ್ನೂ ಹೆಚ್ಚು ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋ ಪ್ರಯತ್ನ ಮಾಡ್ತೀವಿ.